ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಾಗಡಿ ತಾಲೂಕು ಸಂಘದ ವತಿಯಿಂದ ಜರುಗಿದ ತಾಲೂಕು ಮಟ್ಟದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಶಾಸಕ ಎಚ್ ಸಿ ಬಾಲಕೃಷ್ಣ.
ಈಗ ಸತೀಶ್ ಅವರು ಕೂಡ ಚೆನ್ನಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು. ಬಹಳ ಪ್ರಮುಖವಾದಂಥ ಕಾರ್ಯಕ್ರಮ ಇದು. ನೌಕರರು ಕೂಡ ದೈಹಿಕವಾಗಿ, ಮಾನಸಿಕವಾಗಿ ಅವ್ರಿಗೂ ಕೂಡ ಶಕ್ತಿಯುತವಾಗಿರಬೇಕು. ಆವಾಗಲೇ ಸತೀಶ್ ಅವರು ಹೇಳ್ದಂಗೆ ಒತ್ತಡವನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಅವ್ರೇನೋ ಲೆಕ್ಕ ಕೊಟ್ಟೋದು ಎಷ್ಟೋ ಕೋಟಿ ಖಾಲಿ ಇದೆ, ಎಷ್ಟೋ ಲಕ್ಷ ಖಾಲಿ ಇದೆ ಅಂತ.
ಎರಡು ಲಕ್ಷ ಹುದ್ದೆ ಖಾಲಿ ಇದೆ ಸರ್.
ಖಾಲಿ ಇದೆ, ಒಪ್ಕೋತೀನಿ ನಾನಿನ್ನ.
ಆ ಖಾಲಿ ಹುದ್ದೆಗಳನ್ನ ನಮಗೆ ಒ ಪಿ ಎಸ್ ಕೊಟ್ರೆ ನಮ್ಮವ್ರು ಸಂಪೂರ್ಣವಾಗಿ ಕೆಲಸ ಮಾಡ್ತಾರೆ.
ನೀವು ಆಯಿತು, ಅದು ಮುಖ್ಯಮಂತ್ರಿ ಹತ್ರ ಅವ್ರ ಹತ್ರ ಚರ್ಚೆ ನೀವು ಮಾಡ್ತಾ ಇದ್ದೀರಾ, ನಾವು ಮಾಡ್ತಾ ಇದ್ದೀವಿ.
ಇನ್ನೂ ಸರ್. ಎಸ್ ಎಸ್
ನಿಮ್ಮ ಪುಟ್ಟಣ್ಣವರು ಕೂಡ ಭಾರಿ ಹೋರಾಟ ಮಾಡ್ತಾವ್ರೆ, ಎಲ್ಲ ಹೋರಾಟ ಮಾಡ್ದವ್ರು ಮಾಡ್ತಾ ಇದ್ದೀವಿ.
ಎಸ್
ಅದ್ರ ಬಗ್ಗೆ ಕೂಡಲೇ ಕ್ರಮ ತಗೋಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡಲೇ ಅದ್ರ ಬಗ್ಗೆ ಗಮನ ಹರಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಹರಿಸ್ಲಿ ಅಂತ ನಾನು ಕೂಡ ಬಯಸ್ತೀನಿ. ನಮಗೆ ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನು ನಾನು ಕೂಡ ಬಯಸ್ತೀನಿ. ಈ ಕ್ರೀಡಾಕೂಟದಲ್ಲಿ ಯಾಕೆ ಹೆಚ್ಚಿಗೆ ಜನ ಭಾಗವಹಿಸ್ತಾ ಇಲ್ಲ ಅಂತಂತೂ ನನಗಂತೂ ಗೊತ್ತಿಲ್ಲ, ಯಾತಕ್ಕೋಸ್ಕರ ಭಾಗವಹಿಸ್ತಾ ಇಲ್ಲ ಅಂತೇಳಿ. ಇದೇ ಸ ಜಾಸ್ತಿನಾ? ಇಲ್ಲ, ನೀವು ರಜಾ ಕೊಟ್ಟಿಲ್ವಾ?
ಯಾರು ಭಾಗವಹಿಸ್ತಾರೆ ಅವ್ರು ಮಾತ್ರ ಸರ್.
ಸಾಂದರ್ಭಿಕ ರಜಾನಾ? ಹಾಂ, ಭಾಗವಹಿಸಿದವ್ರಿಗೆ ಮಾತ್ರ ರಜಾ.
ಯಾರು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೋ ಮಾತ್ರ. ಎಸ್.
ಸುಮ್ಮನೆ ಅಷ್ಟು ದೂರ ಓಡೋಗ್ಬಿಡೋದು, ಕೂತ್ಕೊಳ್ಳೋದಲ್ಲ ಹೋಗಿ.
ನಮ್ಮ ನೌಕರರು ಹಂಗ್ ಮಾಡಲ್ಲ ಸರ್, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಯಾರು ಕ್ರೀಡಾಕೂಟದಲ್ಲಿ ಇರ್ತಾರೆ ಅವ್ರು ಮಾತ್ರ ಬರ್ತಾರೆ ಸರ್.
ಭಾಳ ಸತೀಶ್ ಅವರು ರಾಜ್ಯಾಧ್ಯಕ್ಷ ಅಲ್ಲ, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷ ಆಗಲಿ ಮುಂದೆ ಜಿಲ್ಲಾಧ್ಯಕ್ಷರು ಭಾಳ ಚೆನ್ನಾಗಿ ಡಿಫೆಂಡ್ ಮಾಡ್ಕೋತಾರೆ. ಆಮೇಲೆ ನಾನು ಒಂದು ಮಾತನ್ನು ಹೇಳ್ತೀನಿ, ನಮ್ಗೆ ಯಾವ ಭೇದ ಭಾವನೂ ಇಲ್ಲ. ನನಗೆ ಕೆಲಸ ಮಾಡೋರು ಕಂಡ್ರೆ ಅತ್ಯಂತ ಖುಷಿ ಪಡುವಂಥವನು, ಅತ್ಯಂತ ಪ್ರಶಂಸೆ ಮಾಡುವಂಥ ರಾಜಕಾರಣಿ ನಾನು.
ಆರನೇ ಕ್ರೀಡಾಕೂಟ ಈ ಒಂದು ಹೊಸ ವರ್ಷದಲ್ಲಿ ಇಟ್ಕೊಂಡಿರೋದು ನಮಗೂ ಬಹಳ ಒಂದು ಖುಷಿಯಾದಂಥ ವಿಚಾರ. ಜಿಲ್ಲೆನಲ್ಲಿ ಒಂಬತ್ತನೇ ತಾರೀಕಿಗೆ ಕೊನೆಯ ದಿನಾಂಕ ಇದೆ. ಅದರಿಂದ ನಮ್ಮ ಜಿಲ್ಲಾಧ್ಯಕ್ಷರ ನಿರ್ದೇಶನದ ಮೇರೆಗೆ ಈ ಕಾರ್ಯಕ್ರಮವನ್ನ ಈ ಬೇಗ ಮುಗಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಇದಾದ್ಮೇಲೆ ನಾವು ಫೆಬ್ರವರಿ ಒಳಗಾಗಿ ನಾವು ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಆಚರಣೆ ಮಾಡ್ಕೊಂಡ್ ಬರ್ಬೇಕಾಗ್ತದೆ. ಸುಮಾರು ಮಾಗಡಿ ತಾಲೂಕಿನಿಂದ ಕ್ರೀಡಾಕೂಟದಲ್ಲಿ ಹೇಳ್ಬೇಕು ಅನ್ನೋದಾದ್ರೆ ಸುಮಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲಿ ನಮ್ಮ ಸುಲ್ತಾನ್ ಬಾಬಾ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಿಂದ ಕುಸ್ತಿ, ವೇಟ್ ಲಿಫ್ಟಿಂಗ್ ಅನ್ನ ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಹೆಸರನ್ನ ಮಾಗಡಿಗೆ ತಂದುಕೊಡೋದ್ರಲ್ಲಿ ಅವರು ಸಫಲರಾಗಿದ್ದಾರೆ ಅಂತ ಹೇಳ್ತಾ, ಡೆಲ್ಲಿ, ಗುಜರಾತ್, ವಡೋದರ, ರಾಯಪುರ ಇಲ್ಲೆಲ್ಲ ಅವರು ಹೋಗಿ ಭಾಗವಹಿಸ್ಕೊಂಡ್ ಬರ್ತಾ ಇದ್ದಾರೆ. ಅವರು ಕೂಡ ಸೂಕ್ತ ಸಹಕಾರವನ್ನ ಸಂಘ ಮತ್ತು ಮುಖಂಡರಿಂದ ನಾವು ಆ, ಕೊಡಿಸೋ ನಿಟ್ಟಿನಲ್ಲಿ ಬರ್ತಾ ಇದ್ದೇವೆ. ಹಾಗೆ ನಮ್ಮ ರಘುಪತಿ ಅವರು ಶಿಕ್ಷಕರು, ಬೆಟ್ಟಳ್ಳಿ ಕಾಲೋನಿಯಲ್ಲಿ ಕೆಲಸ ಮಾಡ್ತಾ ಇರೋ ಹರ್ಡಲ್ಸ್ ಅಲ್ಲಿ ನಾನೂರು ಮೀಟರ್ ಓಟ ಮತ್ತು ನಾನೂರು ಮೀಟರ್ ಹರ್ಡಲ್ಸ್ನಲ್ಲೂ ಕೂಡ ಅವರು ರಾಜ್ಯ ಮಟ್ಟದಲ್ಲಿ ಗೆದ್ದು ರಾಷ್ಟ್ರ ಮಟ್ಟಕ್ಕೆ ಕೂಡ ಹೋಗಿದ್ದಾರೆ. ಹಾಗೆ ಜಯರಾಮನ್ ಅವರು ಶಟಲ್ ಕಾಕ್ನಲ್ಲೂ ಕೂಡ ರಾಜ್ಯ, ಅದು ಇವರೆಲ್ಲ ನಮ್ಮ ಮಾಗಡಿ ತಾಲೂಕಿನವರೇ. ಇವರೆಲ್ಲ ಸೇರಿ ರಾಮನಗರ ಜಿಲ್ಲೆಗೆ ಈ ಸಾರಿ ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಹೆಸರನ್ನು ತಂದುಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗೆ ವಿಜಯಲಕ್ಷ್ಮಿರವರು G L P S Kalkere ಅವರು ಕೂಡ ಭರತನಾಟ್ಯದಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಅವರು ಕೂಡ ಪದಕವನ್ನು ಗಳಿಸೋದ್ರಲ್ಲಿ ಮಾಗಡಿ ತಾಲೂಕಿಗೆ ಕೀರ್ತಿ ಪತಾಕೆಯನ್ನ ಸಲ್ಲಿಸಿದ್ದಾರೆ.
ಹಿಡಿದು ಎಲ್ಲರೂ ಕೂಡ ಒಂದು ತಂಡವಾಗಿ ಜಯರಾಮ್ ಅವರು ಈ ಬಾರಿ ಆಯ್ಕೆ ಆದ್ಮೇಲೆ ಉತ್ತಮವಾಗಿ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಈ ಏನು ತಾಲೂಕು ಮಟ್ಟದ ಕ್ರೀಡಾಕೂಟ ಪ್ರತಿ ವರ್ಷ ಸರ್ಕಾರ ಮಾಡಿದೆ. ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲೂ ಕೂಡ ನಮ್ಮೆಲ್ಲ ನೌಕರರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದೆ ಸರ್ಕಾರ. ಈ ಒಂದು ದಿನ ಏನು ನಾವೆಲ್ಲ ಒಟ್ಟಾಗಿ ಸೇರಿ ನಮ್ಮ ಏನು ಈಗ ಹಾಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳು ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಖಾಲಿ ಹುದ್ದೆಗಳು ಇದೆ. ಆ ಒತ್ತಡದ ನಡುವೆ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ನಾವು ಡಿ ಗ್ರೂಪ್ ಇಂದ ಹಿಡಿದು ಎ ಡಿ ಸಿ ವರೆಗೂ ನಾವೆಲ್ಲ ಕೂಡ ನೌಕರರ ಸಂಘದಲ್ಲಿ ಜೊತೆಗೂಡ್ತೀವಿ. ಎಲ್ಲರ ಒತ್ತಡವನ್ನ ನಿವಾರಣೆ ಮಾಡ್ಲಿಕ್ಕೆ ಸರ್ಕಾರ ಈ ರೀತಿಯ ಒಂದಷ್ಟು ಕಾರ್ಯಕ್ರಮಗಳನ್ನ, ಸಾಂಸ್ಕೃತಿಕ ಮತ್ತು ಕ್ರೀಡಾಕೂಟಗಳನ್ನ ರಚನೆ ಮಾಡೋದ್ರ ಮುಖಾಂತರ ಅವಕಾಶ ಮಾಡಿಕೊಟ್ಟಿದೆ. ಆ, ಈ ದಿನ ನಾವು ಮೊದಲನೇ ಬಾರಿಗೆ ಈ ಮಾಗಡಿ ತಾಲೂಕಿನಲ್ಲೇ ಪ್ರಾರಂಭವಾಗಿ ತಾಲೂಕು ಮಟ್ಟವನ್ನ ಪ್ರಾರಂಭ ಮಾಡಿದ್ದೀವಿ. ನಿಮ್ಗೆಲ್ರಿಗೂ ಕೂಡ ಶುಭಾಶಯಗಳು. ವಿಶೇಷವಾಗಿ ಈಗ ಈಗ ಸುಲ್ತಾನ್ ಬಾಬಾ ಹಿಡಿದು ನಮ್ಮ ಜಯರಾಮ್ ಅವರು, ಮತ್ತೆ ರಘುಪತಿ ಅವರು, ಮತ್ತೆ ವಿಜಯಲಕ್ಷ್ಮಿ ಮೇಡಮ್ ಅವರು, ನೀವೆಲ್ಲ ರಾಜ್ಯ ಮಟ್ಟದಿಂದ ಗೆದ್ದು ರಾಷ್ಟ್ರ ಮಟ್ಟಕ್ಕೂ ಕೂಡ ಭಾಗವಹಿಸಿದಂತ ಕ್ರೀಡಾಪಟುಗಳು. ನಮ್ಮ ಜಿಲ್ಲೆಗೆ ಕ್ರೀಡೆ ಇದರಲ್ಲಿ ಹೆಚ್ಚು ಪದಕಗಳನ್ನು ತಂದುಕೊಟ್ಟಂತ ಕೀರ್ತಿ ನಿಮ್ ತಾಲೂಕಿಗೆ ಸಲ್ಲುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಬಾರಿನೂ ಕೂಡ ಅದು ಮುಂದುವರಿಯಲಿ. ಆ, ಮತ್ತೆ ನಮ್ಮ ಅಧಿಕಾರಿಗಳು ಎಲ್ಲರೂ ಕೂಡ ಒತ್ತಡದಲ್ಲಿ ಕೆಲಸ ಮಾಡ್ತಾವ್ರೆ. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಏಳುವರೆ ಲಕ್ಷ ಹುದ್ದೆಗಳಿರೋದು, ಈಗ ಇರ್ತಕ್ಕಂಥದ್ದು ಐದು ಲಕ್ಷ ಇಪ್ಪತ್ತೈದು ಸಾವಿರ ಜನ. ಎಲ್ಲ ಹುದ್ದೆಗಳನ್ನು ಕೂಡ ಖಾಲಿ ಹುದ್ದೆಗಳ ಸಮೇತ ನಿಮ್ಗೆಲ್ರಿಗೂ ಟೀಚರ್ಸ್ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಿರ್ಬೋದು, ಎಲ್ಲರೂ ಕೂಡ ನಾವು ಆ ಖಾಲಿ ಹುದ್ದೆಗಳ ಜವಾಬ್ದಾರಿನೂ ನಾವೇ ಮಾಡ್ತಾ ಇದೀವಿ.